ನನ್ನ ಹೆಸರು ಹರೀಶ್ ರಾಜಣ್ಣ ಅಂತ. ನಾನು ಇದೇ ಜಿಲ್ಲೆಯವನು.
ಹೋಗು, ಏನು ತಗೊಂಡು ನನ್ನ ಮಧ್ಯದಲ್ಲಿ ಯಾಕೆ ಬರೋದು?
ಆ, ಸ ಮಾನ್ಯ ಸಿದ್ದರಾಮಯ್ಯನವರ ಅಭಿಮಾನಿಗಳ ಸಂಘದಿಂದ ವತಿಯಿಂದ ಇವತ್ತು ಎರಡು ಕಾರ್ಯಕ್ರಮ ನಡೀತು. ಒಂದು ಬಾಬಾ ಸಾಹೇಬರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯುತ್ಸವ ಮತ್ತು ಆ, ಶೇಕಡ ಎಂಬತ್ತರಷ್ಟು ಅಂಕಗಳ ಮೇಲ್ಪಟ್ಟು ಅಂಕಗಳನ್ನು ತೆಗೆದಂಥ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ, ಎರಡು ಕಾರ್ಯಕ್ರಮ ನಡೆಯಿತು. ಎರಡು ಕಾರ್ಯಕ್ರಮದ ಮೂಲ ಉದ್ದೇಶ ಏನಂದರೆ, ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು ಅಂತ ಮಕ್ಕಳಿಗೆ ತಿಳಿಸ್ಕೊಡೋದು ಒಂದು. ಎರಡನೇದು, ಅವರು ತೆಗೆದಂಥ ಒಂದು ಅಂಕಕ್ಕೆ ಒಂದು ಉತ್ತೇಜನ ಕೊಟ್ಟು ಪ್ರೇರಣೆ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರೇರಣೆ ಆಗಲಿ ಅಂತ ಹೇಳುವಂಥದ್ದು ಎರಡನೇ ಉದ್ದೇಶ ಆಗಿತ್ತು. ಈ ಕಾರ್ಯಕ್ರಮದ ಆಯೋಜಕರು ಮುಖ್ಯವಾಗಿ ಸಿ ಪ್ರಸನ್ನ ಕುಮಾರ್ ಅವರು. ಅವರು ತುಂಬ ಶ್ರಮಪಟ್ಟು ಒಂಥರ ಏಕಾಂಗಿಯಾಗಿ ಹೋರಾಡಿ ಒಂದು ತಿಂಗಳಿಂದ ಒಂದು ಸ್ವಂತ ಕಾರ್ಯಕ್ರಮ, ಮನೆ ಕಾರ್ಯಕ್ರಮ ಹೆಂಗೆ ನಡಿಬೇಕು ಅದಕ್ಕಿಂತ ಯಶಸ್ವಿಯಾಗಿ ಇವತ್ತು ನಡೆಸ್ಕೊಟ್ರು. ಒಳ್ಳೆ ರೆಸ್ಪಾನ್ಸು ಜನರ ಕಡೆಯಿಂದ ಬಂದಿತ್ತು. ತುಂಬ ಚೆನ್ನಾಗಿ ಮಾಡಿದ್ರು.
ಸರ್, ಎಷ್ಟು ಜನಕ್ಕೆ ನಡೀತು ಸರ್?
ಸುಮಾರು ಒಂದು ಮುನ್ನೂರು ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಕುಮಾರಿ ಭವ್ಯ ನರಸಿಂಹಮೂರ್ತಿ ಅವರು ಬಂದಿದ್ದರು ಮತ್ತು ಇನ್ಸೈಟ್ಸ್ನ ಮುಖ್ಯಸ್ಥರಾದಂಥ ವಿನಯ್ ವಿನಯ್ ಅವರು ಬಂದಿದ್ದು, ಜಿ ಬಿ ವಿನಯ್ ಅವರು ಬಂದಿದ್ದರು. ಅದೇ ರೀತಿ ನಮ್ಮ ಪುರಸಭಾ ಅಧ್ಯಕ್ಷರಾದಂಥ ಮಹಾಲಕ್ಷ್ಮಿ ಅವರು ಬಂದಿದ್ದರು. ಇನ್ನು ಮುಖ್ಯ ಗಣ್ಯ ಅತಿಥಿಗಳು ಪಾಲ ಪಾಲ್ಗೊಂಡಿದ್ದರು.
ಸರ್, ಯಾವ್ಯಾವ ಕಡೆಯಿಂದ ಮಾಡಿದ್ರು ಸರ್ ಸರ್?
ಇಲ್ಲ, ಇದು ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಇಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಾಗಿತ್ತು. ಎಲ್ಲ ಮಾಲೂರು, ಕೋಲಾರು, ಬಂಗಾರಪೇಟೆ, ಕೆ ಜಿ ಎಫ್ ಮತ್ತು ಶ್ರೀನಿವಾಸಪುರ, ಎಲ್ಲ ಬ ಮುಳಬಾಗಿಲು, ಎಲ್ಲ ತಾಲೂಕುಗಳಿಂದ ವಿದ್ಯಾರ್ಥಿಗಳು ಎಲ್ಲ ಒಟ್ಟಾರೆ ಒಟ್ಟಾರೆ ಜಿಲ್ಲೆಯಾದ್ಯಂತ ಆಯ್ಕೆ ಮಾಡ್ಕೊಳ್ಳಾಯಿತು.
ಜಿಲ್ಲೆಯಿಂದ.
ಮುಂದಿನ ದಿನಗಳಲ್ಲಿ ಇದೇ ಪ್ರೇರಣೆ ಅಂತೇಳಿ ಮತ್ತೊಂದು ಕಾರ್ಯಕ್ರಮ ಮಾಡೋಣ ಎಸ್ ಎಲ್ ಸಿ ಮಕ್ಕಳಿಗೆ ಅಂತ ಹೇಳ್ತೀನಿ. ನೋಡೋಣ, ಈ ಕಡೆ ನಾನು ಸಹಾಯ ಮಾಡಿಸಿದ್ದೀನಿ.
ಸರ್, ಎಷ್ಟು ಬ್ಯಾಗ್ಸ್ ವಿತರಣೆ?
ಬ್ಯಾಗ್ಸು ಒಂದು ಮುನ್ನೂರು ಬ್ಯಾಗ್ ವಿತರಣೆ, ಮುನ್ನೂರೈವತ್ತು ಬ್ಯಾಗ್ ಕೊಡಿಸಿದ್ರು, ಮುನ್ನೂರು ಬ್ಯಾಗ್ ವಿತರಣೆ ಆಗಿದೆ. ಇನ್ನು ಕೆಲವೊಬ್ಬರು, ಹೌದು, ಇನ್ನೂ ಒಂದು ಐವತ್ತು ಬಿಟ್ಟೋಗಿರ್ತಾರಲ್ಲ, ಅವ್ರ
ತಮ್ಮ ಕಡೆಯಿಂದ ಕೊಡ್ಸಿ.
ಹಾಂ ಹಾಂ
ಮನೆಗಳಿಗೆ ಹೋಗಿ ಪ್ರತಿಭಾ ಪುರಸ್ಕಾರ ಮಾಡಿ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಹೌದು, ಮುಖ್ಯ ಉದ್ದೇಶನೇ ಅದು.
ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತೇಜನ ಕೊಡುವಂಥದ್ದು ಹೆಚ್ಚಿನ.
ಯಾಕಂದರೆ ಶಿಕ್ಷಣದಿಂದನೇ ಏನಾದ್ರು ಬದಲಾವಣೆ ಆಗೋದು.
ಹೌದೌದು.
Education can change anything. ಅದು ನನ್ನ
ಹೌದು.
ನಾವು ಅದೇ ಸಮುದಾಯದಿಂದ ಬಂದಿರೋ ಕಾರಣಕ್ಕೆ ನಮ್ಮ ಸಮುದಾಯದ ಮಕ್ಕಳು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಡಲಿ ಅನ್ನೋದು ನಮ್ಮ ಮೂಲ ಉದ್ದೇಶ.
ಹಾಂ,
ಅದಕ್ಕೆ ಪ್ರೇರಣೆಯಾಗಿ ಇವತ್ತು ಅಟ್ಲೀಸ್ಟ್ ಈಗ ಒಂದು ಹುರುಪಿರ್ತದೆ ಅವ್ರಿಗೆ, ಒಂದು ಓ ನಾವು ನೆಕ್ಸ್ಟ್ ಟೈಮ್ ತೆಗೆದ್ರೂ ಹಂಗೆ ನಮಗೆ ಇದು ಮಾಡ್ತಾರೆ ಅಂತ ಒಂದು ಹುರುಪಿರ್ತದೆ.
ಹೌದೌದು. ಸಭೆಗಳಲ್ಲಿ ಕರೆದು ಸನ್ಮಾನ ಮಾಡಿ ಒಂದು.
ಆ ಕಾರಣಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಇದರಲ್ಲಿ ರಾಜಕೀಯ ಉದ್ದೇಶಗಳು ಯಾವುದೂ ಇಲ್ಲ.
ಓಕೆ,
ಕೇವಲ ಮ- ಶಿಕ್ಷಣದ ಮಹತ್ವವನ್ನು ಮಕ್ಕಳಿಗೆ ತಿಳಿಸಿ ಮುಂದಿನ ಅವ್ರ ಗುರಿಯ ಸಾಧನೆಗೆ ಒಂದು ಪ್ರೇರಣೆ ಆಗಿರಲಿ ಅನ್ನೋ ಕಾರ್ಯಕ್ರಮ ಮಾಡಿದ್ವಿ.
ಸರಿ.
Thank you.